ಒಂದು ಪಕ್ಷವಾಗಿದೆ ಅಲ್ಲ?
ಆ ಪಕ್ಷ ಆದೇಶ ಕೊಟ್ಟು ಆರು ವರ್ಷದ ಹೆಣ್ಣು ಮಗುವನ್ನ ಮೇಲೆ ಅತ್ಯಾಚಾರ ಮಾಡಿ ತಲೆ ಕತ್ತರಿಸಿ ಬೆಂಕಿ ಹಾಕಿ ಸುಟ್ಟು ಬರುವುದಕ್ಕೆ ಆದೇಶ ಕೊಡುತ್ತೆ ಆ ಪಕ್ಷ.
ಹಾಂ, ಹೌದು,
ಅಂದರೆ ಅದನ್ನು ಒಂದು ಭಯೋತ್ಪಾದಕ ಸಂಘಟನೆ ಅಂತೀರೋ ಇಲ್ವೋ, ಅದನ್ನು ಮಾಡಿದವರು ಭಯೋತ್ಪಾದಕರು ಅಂತೀರೋ ಇಲ್ವೋ?
ಮಾಡಿರೋರು ನೋಡಿ, ಇಲ್ಲ, ಮಾಡಿರೋರು ಭಯೋತ್ಪಾದಕರು.
ಮಾ ಆದರೆ ಮುಸ್ಲಿಮರು ಹೌದು ಅಲ್ವೋ, ನಾನೀಗ ಹೇಳೋದಿಲ್ಲ ಅಂತ.
ಅದು ಅಷ್ಟು ಇಲ್ಲ. ಮಸ್ ಮುಸ್ಲಿಂ ಅಂತ ನಾನು ಇವಾಗ ಬಂದು ಇವಾಗ ಏನಂದರೆ ಪ್ಯಾಲೆಸ್ತೀನ್ ಇಶ್ಯೂನಲ್ಲಿ ಅಲ್ಲಿ ಇಮ್ಮಿಡಿಯೇಟಾಗಿ ನಾವು ಅವರನ್ನು ಮುಸ್ಲಿಂ ಇಲ್ಲ ಅಂತ ಹೇಳೋಕ್ಕೆ ಆಗೋದಿಲ್ಲ. ಇಲ್ಲಿರೋರನ್ನು ನಾನು ಇಮ್ಮಿಡಿಯೇಟಾಗಿ ಹೇಳ್ಕೊತೀನಿ. ಯಾಕಂದರೆ ಇವರು ಯಾವುದೇ ಒಂದು ರಾಜ್ಯವನ್ನಾಗಲಿ ಎಲ್ಲೋ ಯಾವುದೇ ಒಂದು ದೇಶವನ್ನಾಗಲಿ ಅವರು ಆಡಳಿತ ಮಾಡೋರು ಇಲ್ಲ. ನಾನು ಹೇಳೋದೇನೆಂದರೆ ಇವರನ್ನು
ಪಾಕಿಸ್ತಾನ ಆಡಳಿತ ನಡೆಸ್ತಾ ಇದೆ ಸರ್. ಪಾಕಿಸ್ತಾನ ಒಂದು ದೇಶ, ಪಾಕಿಸ್ತಾನವನ್ನು ಮಿಲಿಟರಿ ಆಳ್ತಾ ಇದೆ.
ಸರ್ ಪಾಕಿಸ್ತಾನ್
ಆ ಮಿಲಿಟರಿ ಭಯೋತ್ಪಾದಕರನ್ನ ಭಾರತದೊಳಗೆ ಕಳಿಸ್ತಾ ಇದೆ. ಟ್ವೆಂಟಿ ಸಿಕ್ಸ್ ಲೆವೆನ್ ಅಲ್ಲೂ ಅದನ್ನೇ ನೋಡಿದೀವಿ, ಇಲ್ಲೂ ಅದನ್ನೇ ನೋಡಿದೀವಿ.
ಒಂದು ವಿಷಯ ಇವಾಗ ನಾನು ಹೇಳ್ಕೊಂಡ್ರೆ ಖವಾರಿಜ್ ಅಂತ ನಮಗೆ ಗುರುತುಪಡಿಸಿದ್ದಾರೆ. ಖವಾರಿಜ್ ಯಾರಂದರೆ ರಕ್ತಪಾತವನ್ನು ನಂಬಿ ಯಾರು ಹೋರಾಟ ಮಾಡ್ತಾರೋ, ಅಮಾಯಕರನ್ನು ಕೊಂದಾಕ್ತಾರೋ ಅವರು ನಮ್ಮವರಿಲ್ಲ ಅಂತ ಘೋಷಣೆ ಮಾಡೋಕ್ಕೆ ನಮಗೆ ಪ್ರವಾದಿ ಕಳಿಸಿದ್ದಾರೆ.
ಅದನ್ನು ಅದನ್ನು ಹಮಾಸ್ ವಿಷಯದಲ್ಲಿ ಮಾಡಿ ಅಂತ ಹೇಳ್ತಾ ಇದ್ದೀನಿ ನಾನು.
ಇಲ್ಲ, ಹಮಾಸ್ ವಿಷಯದಲ್ಲಿ ಕೂಡ ಮಾಡೋಣಂತೆ.
ಈಗಲೇ ಬೇಡ.
ಇವಾಗ ಏನಂದರೆ ಇವಾಗ ಯಾಕೆಂದರೆ ಯಾವುದೇ ಒಂದು ವಿಷಯವನ್ನು ಮಾಡೋಕ್ಕೆ ನಮಗಿಂತ ಇನ್ನೂ ದೊಡ್ಡವರೆಲ್ಲ ಇದಾರಲ್ಲ, ನಾನು ಮಾತಾಡ್ತೀನಿ ಅವ್ರ ಜೊತೆ ಕೂಡ. ಇವಾಗ ನಾನು ಇಮ್ಮಿಡಿಯೇಟಾಗಿ ಉಮರ್ ಶರೀಫ್ ಬಂದು ಹಮಾಸ್ ಬಂದು ಅವ್ರು ಮುಸಲ್ಮಾನರಂತ ಹೇಳಿದರೆ ನಿಮಗೆ ಗೊತ್ತಿದೆ ಅಲ್ಲಿ ರಿಯಾಕ್ಷನ್ ಹೆಂಗಾಗತ್ತೆ ಅಂತ. ಸೊ ಅದನ್ನು ಎಲ್ಲರೂ ಕೂಡಿ ಎಲ್ಲರೂ ನಿರ್ಧಾರ ತಗೊಂಡು ಅವರು ಮುಸ್ಲಿಂ ಇಲ್ಲ ಅಂತ ಘೋಷಣೆ ಮಾಡೋಣಂತೆ, ಘೋಷಣೆ ಮಾಡೋಣ.
ಉಮರ್ ಶರೀಫ್ ಅಲ್ಲ, ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ.
ಇಲ್ಲ ಇಲ್ಲ ಇದರಲ್ಲಿ
ಕಾಶ್ಮೀರದಲ್ಲಿ ನರಮೇಧ ಮಾಡಿದವರು ನಿಮ್ಮ ಪಾಲಿಗೆ ಭಯೋತ್ಪಾದಕರು, ನಿಮಗೆ ಪಿಶಾಚಿಗಳು.
ಇವಾಗ
ಇನ್ಯಾವುದೋ ದೇಶದಲ್ಲಿ ಕುಳಿತಂಥವ್ರಿಗೆ ಅವ್ರು ಹೀರೋಗಳು, ಇನ್ಯಾವುದೋ ದೇಶದಲ್ಲಿ ಕುಳಿತಂಥವ್ರಿಗೆ ಅವ್ರ ಹೀರೋಗಳು.
ಇಲ್ಲ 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 ಹಮಾಸ್ ಹಮಾಸ್
ಅವರನ್ನ ಅಲ್ಲ, ಒಂದೇ ನಿಮಿಷ, ಅವರನ್ನ ಹೀರೋಗಳು ಅಂತ ಕರೆಯೋರು ಓದ್ತಾ ಇರೋದು ಅದೇ ಕುರಾನನ್ನ, ನೀವು ಓದ್ತಾ ಇರೋದು ಅದೇ ಕುರಾನನ್ನ.
ಇವಾಗ ಹಮಾಸ್
ಆ ಸತ್ಯ ಒಪ್ಕೊಳ್ಬೇಕಲ್ಲ ನೀವು. ಇವ್ರು ಇನ್ಯಾರಿಗೋ ಹೀರೋಗಳಲ್ವಾ ಕಾಶ್ಮೀರದಲ್ಲಿ ಭಯೋತ್ಪಾದನೆ ಮಾಡಿದವರು?
ಹಿಮ್ ಹಿಮ್ಮ ಹಮಾಸ್ ಬಂದು ನಮಗೆ ಹೀರೋನೂ ಇಲ್ಲ, ಅವರು ಮಾಡಿದ್ದು ಶೈತಾನಿನ ಕೃತ್ಯನೇ.
Umar Sharif, even this is geopolitics.
ಹೌದು, ಇಲ್ಲ ಅಂತ ಹೇಳ್ತಿಲ್ಲ.
ಇದು ಜಿಯೋ ಪಾಲಿಟಿಕ್ಸೇ
ಇವಾಗ ಏನಂದರೆ ಇವಾಗ ಏನಾಗ್ಬಿಟ್ಟಿದೆ ಅಜಿತ್ ಅವರೇ, ಅವ್ರ ಪ್ರಕಾರ ನನ್ನ ಪ್ರಕಾರ ಹಮಾಸ್ ಮಾಡೋದೆಲ್ಲ ತಪ್ಪೇ, ಮಾಡಿದೆಲ್ಲ ರಾಂಗ್ ಮಾಡಿದ್ದಾರೆ. ಬಟ್ ಅವ್ರು ಮಾತ್ರ ತಪ್ಪು ಮಾಡಿಲ್ಲ. ಫಾರ್ಟಿ ಫೈವ್ ತೌಸಂಡ್ ಸಿವಿಲಿಯನ್ಸ್ ಸತ್ತೋಗಿದ್ದಾರೆ ಸ್ವಾಮಿ, ಫಾರ್ಟಿ ಫೈವ್ ತೌಸಂಡ್ ಸಿವಿಲಿಯನ್ಸ್ ಸತ್ತೋಗಿದ್ದಾರೆ. ಇವರು ಮಾಡಿದ್ದು ತಪ್ಪೇ, ಎರಡು ಕಡೆನೂ ತಪ್ಪು ನಡೀತಿದೆ.
ಅಲ್ರಿ? ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಕೂತ್ಕೊಂಡು ಭಾರತೀಯ ಸೇನೆ ಅಮಾಯಕ ಕಾಶ್ಮೀರಿಗಳನ್ನು ಕೊಲ್ತಾ ಇದೆ ಅಂತ ಮಾತಾಡ್ತಿಲ್ವಾ?
ಇಲ್ಲ ನಮ್ಮ
ಅದು ಪಾಕಿಸ್ತಾನಿಯರಿಗೆ ಅದು ಕರೆಕ್ಟ್ ಅನ್ಸೋದಿಲ್ವಾ?
ನಾನು ಪಾಕಿಸ್ತಾನ್ ನೋಡಿ, ಪಾಕಿಸ್ತಾನ ಮಾಡೋದು ತಪ್ಪು ಏನಿದೆ ಅಂದರೆ ಅಲ್ಲಿರೋತಕ್ಕಂಥ ಲಕ್ಷ ಲಷ್ಕರ್ ಎ ತೈಬಾಗೆ ಜಾಗ ಮಾಡಿಕೊಟ್ಟಿದ್ದಾರೆ ಅಲ್ಲ, ಅವ್ರು ಮಾಡಿರೋದು ಅದು ತಪ್ಪಾಗಿದೆ. ಲಷ್ಕರ್ ಎ ತೈಬಾನ ನಾವು ಅದನ್ನು ಫಿನಿಶ್ ಮಾಡಬೇಕಂದ್ರೆ ನಮ್ಮ ಕರ್ತವ್ಯ ಇದೆ, ನಾವು ಮಾಡೋಕ್ಕೆ ನಮಗೆ ಅಧಿಕಾರ ಇದೆ, ನಾವು ಮಾಡಬೇಕು. ಏನು ವೆಯ್ಟ್ ಮಾಡ್ತಿದ್ವಿ ನಾವು? ನೋಡಿ, ಟಿ ಆರ್ ಎಫ್ ಅಂತ ಒಂದು ಆರ್ಗನೈಸೇಷನ್, ಅದು ಅವರು ಅವರೇ ಹೊಣೆ ಅಂತ ತೊಗೊಂಡಿದ್ದಾರೆ.
ಉಮರ್ ಶರೀಫ್, ಟಿ ಆರ್ ಎಫ್ಗಳು ಹುಟ್ಟುತ್ತವೆ, ಟಿ ಆರ್ ಎಫ್ನಂಥವು ಸಾಯ್ತವೆ, ಲಷ್ಕರ್ ಎ ತಯ್ಯಬಗಳು ಹುಟ್ಟುತ್ತವೆ, ಸಾಯ್ತವೆ, ಭಯೋತ್ಪಾದಕರು ಹುಟ್ಟುತ್ತಾರೆ, ಸಾಯ್ತಾರೆ.
ಹಾಂ ಹಾಂ
ನಾನು ಮೂಲದ ಬಗ್ಗೆ ಮಾತಾಡ್ತಿದ್ದೀನಿ. ಅವರಿಗೆ ಈ ಐಡಿಯಾಲಜಿ ಎಲ್ಲಿಂದ ಬರ್ತಾ ಇದೆ?
ಸ ಐಡಿಯಾಲಜಿ
ಈ ಭೂಮಿಗಿಂತ ಮುಂದೆ ಹೋಗಲಿರುವ ಸ್ವರ್ಗವೇ ತುಂಬ ದೊಡ್ಡದ್ದು. ಅಲ್ಲಿ ಹೋಗೋದಕ್ಕೋಸ್ಕರ ನಾವು ಧರ್ಮಯುದ್ಧ ಮಾಡಿ ಹುತಾತ್ಮರಾದರೆ ದೇವರೇ ಬಂದು ನಮ್ಮನ್ನು ಅಪ್ಕೊಂಡು ಸ್ವರ್ಗದೊಳಗೆ ಕರ್ಕೊಂಡು ಹೋಗ್ತಾನೆ ಅನ್ನೋ ಐಡಿಯಾಲಜಿ ಎಲ್ಲಿಂದ ಬರ್ತಾ ಇದೆ?
ಅಲ್ಲ, ಐಡಿಯಾಲಜಿ ಅವರಿಗೆ ಸಿಗುವುದು ಅದನ್ನು ನಾವು ಖವಾರಿಜ್ ಅಂತ ಹೇಳ್ತೀವಿ. ಖವಾರಿಜ್ ಅಂತ ಒಂದು ಐಡಿಯಾಲಜಿ ಇದೆ ಅವರಿಗೆ. ಅವರೆಲ್ಲವನ್ನು ತೀವ್ರವಾಗಿ ಮಾಡುವ ಒಂದು ಸಮುದಾಯವಾಗಿದ್ದಾರೆ. ಇವರನ್ನು ನಾವು ಖವಾರಿಜ್ ಅಂತ ಗುರುತುಪಡಿಸ್ತೀವಿ. ಇವರನ್ನು ಇವರಿಗೆ ನೀವು ಏನು ಕರುಣೆ ತೋರಿಸಬೇಡಿ, ಅವರನ್ನು ಧ್ವಂಸ ಮಾಡಿ ಅಂತ ಕೂಡ ನಾವು ಹೇಳ್ಕೊಳ್ತೀವಿ. ಇದು
ಅವ್ರ ಅಲ್ರಿ, ನಾನು ಹೇಳೋದು ಅರ್ಥ ಆಗ್ತಿಲ್ಲ ನಿಮಗೆ.
ಹಾಂ ಹೇಳಿ.
ಗೆದ್ದಲು ಹೊಡೆದಂಗಿದು. ಯಾವುದೋ ನಮ್ಮ ಮನೆ ಹತ್ರ ನಾಲ್ಕು ಗೆದ್ದಲು ಬಂದಿದೆ, ಗೆದ್ದಲು ಹೊಡೆದ್ನಪ್ಪ ನಾನು. ಅಲ್ಲೊಂದು ಹುತ್ತ ಇದೆ, ಅಲ್ಲೊಂದು ರಾಣಿ ಗೆದ್ದಲು ಕೂತ್ಕೊಂಡು ಮೊಟ್ಟೆ ಹಾಕ್ತಿದೆ, ಅಸಂಖ್ಯಾತ ಮೊಟ್ಟೆ ಹಾಕ್ತಿದೆ, ಹುಟ್ಟತಾನೆ ಇದ್ದಾವೆ ಗೆದ್ದಲುಗಳು. ಅದರ ಅರ್ಥ ಏನು? ಹುತ್ತು ಹುತ್ತ ನೋಡ್ಬೇಕಲ್ಲ ಏನಾಗಿದೆ ಹುತ್ತದಲ್ಲಿ ಅಂತ. ಅದ್ರ ಬಗ್ಗೆ ನಾನು ಮಾತಾಡ್ ಭಯೋತ್ಪಾದಕರನ್ನ ಕೊಲ್ಲೋದ್ರ ಬಗ್ಗೆ ಅಲ್ಲ. ಇಂಥವ್ರನ್ನ ಏನ್ರಿ ನಮ್ಮ ಆರ್ಮಿ ಎರಡು ನಲ್ವತ್ತೆಂಟು ತಾಸಿನಲ್ಲಿ ಹೊಡೆದಾಕತ್ತೆ, ಇಂಥ ನೂರು ಜನ ಬಂದರೂ ಹೊಡೆದಾಕತ್ತೆ. ಕಿತನೆ ಗಾಜಿ ಆಯೆ ಕಿತನೆ ಗಾಜಿ ಗಯೆ.
ಇವಾಗ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.